Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠ ತಂಡವು ಟ್ರಿಪ್ಪಿಗೋಸ್ಕರ ಬಂದ ತಕ್ಷಣ ಈ ಕಡೆ ಕುಸುಮ ಅವ್ರಿಗೆ ಕೋಪ ಬರುತ್ತೆ. ಹಾಗೆ ಪೂಜನಿಗೆ ತುಂಬ ಕೋಪ ಬಂದು, ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರಕ್ಕ, ನಾನು ಹೋಗಿ ಚೆನ್ನಾಗಿ ಕೂಗಾಡ್ತೀನಿ ಅಂತ ಹೇಳಿದಾಗ ಭಾಗ್ಯ ಅವ್ರನ್ನ ತರ್ದ್ಬಿಟ್ಟು, ನೋಡು ಅವೆಲ್ಲ ಮಾಡಬೇಡ ಅಂತ ಹೇಳಿ ಸ್ವಲ್ಪ ಬುದ್ಧಿ ಹೇಳ್ತಾರೆ. ಇವ್ರು ಯಾಕೆ ಬಂದಿದ್ದಾರೆ ಅಂತ ಹೇಳಿ ಅದಕ್ಕೆ ಕೇಳಿದಾಗ, ಇಲ್ಲ ಇವರು ನಮ್ಮ ಆಫೀಸಲ್ಲೇ ಕೆಲಸ ಮಾಡೋದು, ಹಾಗಾಗಿ ಕರೆದೆ ಅಂತ ಅಂದಾಗ ಈ ಕಡೆ ಶ್ರೇಷ್ಠ ನೆನೆಸ್ಕೊತಾಳೆ ಹಳೇದು. ಆದಿ ಫೋನ್ ಮಾಡಿದಾಗ ತಾಂಡ ಒಪ್ಪಲ್ಲ, ನಾವು ಯಾಕೆ ಬ್ರದರ್, ನಾನು ಇನ್ನೂ US ಈಗ ಬಂದು ನಂಗೆ ರೆಸ್ಟ್ ಬೇಕು, ಬರೋಕ್ಕಾಗಲ್ಲ ಅಂದಾಗ ಶ್ರೇಷ್ಠ ನೀವೇನು ಯೋಚನೆ ಮಾಡಬೇಡಿ, ಅದೇ ನಾನು ಕರ್ಕೊಂಬರ್ತೀನಿ ಅಂದಾಗ ಈ ಕಡೆ ತಾಂಡವ್ ಕೇಳ್ತಾನೆ, ಏನಕ್ಕೆ ನಂಗೆ ಅವಳು ಎಮ್ಮೆ ಮುಖ ನೋಡೋಕೆ ನಂಗೆ ಇಷ್ಟ ಇಲ್ಲ ಅಂದಾಗ, ನೋಡಿ ನಿಮ್ಮದು ನಿಮ್ಮ ಭಾಗ್ಯ ಭಾಗ್ಯ ಅಂತ ಇರ್ತೀರಾ, ಹಾಗೆ ಭಾಗ್ಯ ತನ್ವೀರ್ ಏನು ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ, ನಡೀಲಿ ನಡೀರಿ ಅಂತ ಹೇಳಿ ಬಲವಂತ ಮಾಡಿ ಕರ್ಕೊಂಬರ್ತಾಳೆ. ಈ ಕಡೆ ಬಸ್ನಲ್ಲಿ ಎಲ್ಲ ಕುತ್ಕೊತಾರೆ. ಕುಸುಮ ಅವರು ಮನಸ್ಸಲ್ಲೇ ಅಂದ್ಕೊತಾ ಇರ್ತಾರೆ, ಈ ಭಾಗ್ಯ ಹೋಗಿ ಆದಿ ಪಕ್ಕ ಇರಲಿ ಅಂದ್ಕೊಂಡ್ರೆ ಇವ್ರು ನೋಡಿದ್ರೆ ನನ್ನ ಪಕ್ಕ ಕೂತಿದ್ದಾಳಲ್ಲ, ಅದಲ್ದಿರ ಈ ಶ್ರೇಷ್ಠ ತಾಂಡವ್ ಬೇರೆ ಬಂದಿದ್ದಾರಲ್ಲ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಈ ಕಡೆ ಶ್ರೇಷ್ಠ ಹೇಗಾದರೂ ಮಾಡಿ ಆದಿಗೆ ತಾಂಡವನೇ ಭಾಗ್ಯನ ಗಂಡ ಅಂತ ಹೇಳಿ ಗೊತ್ತಾಗೋ ಹಾಗೆ ಮಾಡಬೇಕು. ಹಾಗೆ ಭಾಗ್ಯ ಮತ್ತು ಆದಿ ಇಬ್ಬರು ಸಂಬಂಧನ ಹಾಳು ಮಾಡಬೇಕು. ಅವಳಿಗೆ ಅಷ್ಟು ದೊಡ್ಡ ಮನೆಯವ್ರ ಜೊತೆ ಬೆರೆಯೋದು ನನಗಿಷ್ಟ ಇಲ್ಲ ದೇವರೇ, ಆ ರೀತಿ ಮಾಡಪ್ಪ ಅಂತ ಹೇಳಿ ಒಂದು ಕಡೆ ಕೇಳ್ಕೊಂಡಾಗ ಈ ಕಡೆ ಕುಸುಮ ಅವರು ಬಸ್ ಹೊರಡೋಕ್ಕಿಂತ ಮುಂಚೆಯೇ ಕುಂಬಳಕಾಯಿ ಎಲ್ಲ ಒಡೆದು ಆಮೇಲೆ ಕುಸುಮ ಅವ್ರು ಕೇಳ್ಕೊತಾರೆ, ಹೇಗಾದರೂ ಮಾಡಿ ಆದಿ ಭಾಗ್ಯನ ಒಂದು ಮಾಡಪ್ಪ, ಅವಳ ಜೀವನಕ್ಕೆ ಅವನೇ ಸಂಗಾತಿ ಹಾಗೆ ಬರೋ ಹಾಗೆ ಮಾಡು ಅಂದರೆ ಭಾಗ್ಯ ಮಾತ್ರ ಅವರ ಆಶ್ರಮದಲ್ಲಿ ಯಾರೋ ದುಡ್ಡು ಕದೀತಾ ಇದ್ದಾರೆ, ಆದಿಗೆ ಯಾರೋ ಮೋಸ ಮಾಡ್ತಾಯಿದ್ದಾರೆ, ಅವ್ರು ಯಾರು ಅಂತ ಹೇಳಿ ನಾನು ಕಂಡು ಹಿಡಿಬೇಕು ಅಂತ ಹೇಳಿ ಬೇಡ್ಕೊತಾ ಇರ್ತಾಳೆ. ಹಾಗೆ ಎಲ್ಲರೂ ಬಸ್ ಹತ್ತಿ ಹೊರಡ್ತಾರೆ. ಹೊರಡೋ ಟೈಮಲ್ಲಿ ಈ ಕಡೆ ತನ್ವಿ ಮತ್ತು ಗುಂಡಣ್ಣ ತುಂಬ ಖುಷಿಯಾಗಿರ್ತಾರೆ. ಹಾಗೆ ಪೂಜಾ ಮತ್ತು ಕಿಶನ್ ಇಬ್ಬರು ಅವರು ಜಾಲಿಯಾಗಿರ್ತಾರೆ. ಈ ಕಡೆ ಎಲ್ಲರೂ ಹೊರಟ ತಕ್ಷಣ ಬಸ್ಸು ರಿಪೇರಿ ಆಗಿ ಹೋಗುತ್ತೆ. ಇದೇನಾಯಿತು ಬಸ್ ಹೋಗ್ತಾ ಇಲ್ಲಲ್ಲ ಅಂದಾಗ, ಏನಾಗಿದೆ ಗೊತ್ತಿಲ್ಲ ಸರ್, ನೋಡ್ತೀವಿ ಅಂತ ಹೇಳಿ ಡ್ರೈವರ್ ಇಳಿದು ನೋಡ್ತಾ ಇರ್ತಾನೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ಪಡೆಯುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.